ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಏನು ತೋರಿಸ್ಕೊಡೋಕೆ ಬಂದಿದ್ದೀನಿ ಅಂತಂದರೆ Maavinakayi chatni ಹೆಂಗೆ ಮಾಡೋದು ಅಂತೇಳಿ. ರುಚಿ ಅಂತೂ ಇದನ್ನ ನಾನು ನನಗೆ ಹೇಳೋದಕ್ಕಿಂತ ನೀವು ಒಂದ್ಸತಿ ಮಾಡಿ ನೋಡ್ರಿ, ಅಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಆಯಿತಾ. ಒಂದ್ಸತಿ ಮಾಡಿ ನೋಡ್ರಿ, ನಿಮಗೆ ಇಷ್ಟ ಆಗುತ್ತೆ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ರುಚಿನೂ ಹಂಗೆ ಇರುತ್ತೆ. ಯಾವಾರ ಜ್ವರ ಪರ ಬಂದು ಬಾಯಿ ಕೆಟ್ಟ ಇದ್ದಾಗ, ಈ ಇಂಥ ಶೀತದ ಕಾಲದಾಗೆ ಬಿಸಿ ಮುದ್ದೆ ಜೊತೆಗೆ ಸಾರು ಪಾರು ಮಾಡೋಕ್ಕೆ ಬೇಜಾರಾಗಿದ್ದಾಗ ಇಂಥ ಚಟ್ನಿಗಳು ಮಾಡ್ಕೊಂಡು ತಿನ್ಬೋದು. ತೀರಾ ಯಾವ ಥರ ಅವರ ಸಪ್ಪೆ ಸಾರಿದ್ವು ಅಂದರೆ ಸೈಡಿಗೆ ಇದೊಂಚೂರು ಚಟ್ mavinakayi chatni ಇತ್ತು ಅಂತಂದರೆ ಇನ್ನೂ ಚೆನ್ನಾಗಿ ಊಟ ಸೇರುತ್ತೆ. ಹ್ಞೂ ಇದನ್ನು ಮಾಡೋದು ಕೂಡ ತುಂಬ ಸಿಂಪಲ್ಲು. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಂತೆ. ನಾನಿವತ್ತು ಈ mavinakayi chatni ಮಾಡೋಕ್ಕೆ ಒಂದು ತೋತಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಕಾಯಿ ನಾನೇನೋ ಹಿಂಗೆ ಕವರ್ ಚೀಲಗಳಿಂದ ತಗೊಂಡು ಹಂಗೆ ತೋರಿಸ್ತಾ ಇದ್ದೀನಿ, ಹಂಗಾಗಿ ಇದೇನು ತೊಳೆದಿಲ್ಲ ಅಂತ ಅಂದ್ಕೊಬೇಡ್ರಿ. ಇದನ್ನು ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆಯಲ್ಲಿ ಚೆನ್ನಾಗಿ ನೀರಿನಂಶ ಏನೂ ಇಲ್ದಂಗೆ ಒರೆಸ್ಬೇಕು ನೋಡಿರಿ. ಇಂಥದ್ದೊಂದು ಆಯ್ತು, ಒಂದು ಮುನ್ನೂರು ಗ್ರಾಮ್ಗಿನ್ನ ಜಾಸ್ತಿ ಇರ್ಬೋದು ಅಂತ ಅಂದ್ಕೋತೀನಿ. ಇದು ಇಂಥದ್ದೊಂದು ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಇದು ಒಣಮೆಣ್ಸಿಕಾಯಿ ಹುರ್ಕೋಬೇಕಾಗುತ್ತೆ. ಒಂದು ದಪ್ಪ ತಳ ಇರೋ ಪಾತ್ರೆ, ಬಾಣಲೆ ಇಲ್ಲ ಪಾತ್ರೆ ತಗೊಳ್ರಿ. ಅದನ್ನ ಇಟ್ಬಿಟ್ಟು ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂತಂದರೆ ಒಂದೆರಡು ಕಡ್ಡಿಗಾಯಿ ತೊಗೋತಿದ್ದೀನಿ. ಇವು ಸ್ವಲ್ಪ ಖಾರ ಜಾಸ್ತಿ ಇರ್ತವೆ ಇವು. ಒಂದೆರಡು ಕಡ್ಡಿಗಾಯಿ. ನಿಮಗೆ ಖಾರ ನಿಮ್ಮಿಚ್ಛೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ರಿ. ಸ್ವಲ್ಪ ಖಾರ ನೀವು ಜಾಸ್ತಿ ತಿಂತೀರಾ ಅಂದರೆ ಒಂದೆರಡು ಜಾಸ್ತಿ ಹಾಕೊಳ್ರಿ, ಕಡಿಮೆ ತಿಂತೀರಾ ಅಂತಂದರೆ ಕಡಿಮೆ ಹಾಕೊಳ್ರಿ. ಹಂಗೆ ಒಂದು ನಾಲ್ಕು ಬ್ಯಾಡಗಿ ಮೆಣ್ಸಿಕಾಯಿ ನೋಡಿರಿ, ಒಂದು ನಾಲ್ಕು. ಇದನ್ನು ಚೆನ್ನಾಗಿ ಹುರಿಬೇಕು ಸೀಸ್ದಂಗೆ. ಇನ್ನೊಂದೆರಡು ಹಾಕೋತೀನಿ, ಇವೇನು ಖಾರ ಇರಲ್ಲ ಬ್ಯಾಡಗಿ ಮೆಣ್ಸಿಕಾಯಿ. ಹಾಗಾಗಿ ಒಂದು ಮಾವಿನಕಾಯಿಗೆ ಎಷ್ಟು ತಗೊಂಡೆ, ಎರಡು ನಾಲ್ಕು ಆರು, ಒಂದು ಆರು ಬ್ಯಾಡಗಿ ಮೆಣ್ಸಿಕಾಯಿ, ಒಂದೆರಡು ಕಡ್ಡಿಗಾಯಿ ಖಾರಕ್ಕೆ ಎಷ್ಟು ತಗೊಂಡಿದ್ದೀನಿ. ಇದನ್ನು ಮಾತ್ರ ಸಣ್ಣೂರಿನಲ್ಲಿ ಚೆನ್ನಾಗಿ ಸೀಸ್ದಂಗೆ ಹುರಿಬೇಕು ನೋಡಿ, ಇಷ್ಟೇ ಹುರಿನಲ್ಲಿ. ಹಂಗೆ ಕೈ ಬಿಡ್ದಂಗೆ ಕೈ ಆಡಿಸ್ಕೊಂತ ಚೆನ್ನಾಗಿ ಹುರಿಬೇಕು ನೋಡಿರಿ. ನಿಮ್ಗೆ ಯಾವುದೇ ಅಡುಗೆಗಳಾಗ್ಬೋದು, ಒಣಮೆಣ್ಸಿಕಾಯಿ ಏನಾದ್ರು ಹುರ್ಕೋತಿದ್ದೀರಾ ಅಂತಂದರೆ ಸ್ವಲ್ಪ ಜಾಸ್ತಿ ಗಮನ ಇಟ್ಟು ಹುರ್ಕೋಬೇಕು. ಯಾಕಂತಂದರೆ ಇವೇನಾದರೂ ಸ್ವಲ್ಪ ಜಾಸ್ತಿ ಒಂದೇ ಕಡೆ ಸೀದ್ವು ಅಂತಂದರೆ ಸಾರು ವಿಷಗರಿಯುತ್ತೆ. ಸಾರಾಗ್ಬೋದು, ನೀವು ಯಾವುದೇ ಅಡುಗೆಗಳು ಮಾಡ್ಕೊಳ್ರಿ, ಅವು ಒಂದು ಸ್ವಲ್ಪ ವಿಷಗರ್ದಂಗೆ ಆಗ್ತವೆ, ಅಂದರೆ ಕಹಿ ಬರುತ್ತೆ. ಹಂಗಾಗಿ ಕೈ ಬಿಡ್ದಂಗೆ ಸಣ್ಣೂರಿನಲ್ಲಿ ಚೆನ್ನಾಗಿ ಒಳ್ಳೆ ಹದಕ್ಕೆ ಹುರಿಬೇಕು. ಆವಾಗ ಅಡುಗೆಗಳು ಚೆನ್ನಾಗಿ ಬರ್ತವೆ. ಹೀಗೆ ಚೆನ್ನಾಗಿ ಹುರೀರಿ. ಅದು ನಿಮಗೆ ಹೆಂಗೆ ಗೊತ್ತಾಗುತ್ತಪ್ಪ ಅಂದರೆ ಸ್ವಲ್ಪ ಮೆಣಸಿನ್ಕಾಯಿ ಬಿಸಿ ಆಗ್ತವೆ. ಬಿಸಿಯಾಗಿ ಒಂಚೂರು ಘಮ ಬಿಟ್ಕೊಳ್ಳುತ್ತೆ, ಒಂಚೂರು ಮೆಣಸಿನ್ಕಾಯ್ದು ಅದು. ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು, ತೀರಾ ಜಾಸ್ತಿ ಏನು ಬೇಡ, ಸಾಕಿಷ್ಟು. ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ತಣ್ಣಗಾಗ್ಬಿಡ್ರಿ, ಪೂರ್ತಿ ತಣ್ಣಗಾಗ್ಬಿಡ್ರಿ.
ಇವಾಗ ಮೆಣಸಿನ್ಕಾಯಿ ಹುರಿದಿದ್ನಲ್ಲ, ಪೂರ್ತಿ ತಣ್ಣಗಾಗಿದ್ದಾವೆ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ ಇದನ್ನು. ನೋಡಿರಿ, ಇಷ್ಟು ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿರಿ, ಒಂದಿಷ್ಟು ಪುಡಿ ಮಾಡ್ಕೊಂಡ್ರೆ ಸಾಕು ಈ ಥರ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತಗೊತಾ ಇದ್ದೀನಿ. ಯಾಕಂದರೆ ಈಗ ಮತ್ತೆ ಸಾಸಿವೆ ಮೆಂತ್ಯಕಾಳು ಕೂಡ ಅವನ್ನು ಕೂಡ ಹುರಿದು ಪುಡಿ ಮಾಡ್ಕೋಬೇಕು, ಅದಕ್ಕೆ ಜಾರ್ ಬೇಕಾಗುತ್ತಲ್ಲ, ಅದಕ್ಕೆ ಇದನ್ನೊಂದು ತಟ್ಟೆಗೆ ಹಾಕತ್ತಾ ಇದ್ದೀನಿ ಪ್ಲೇಟಿಗೆ. ಇವಾಗ ಅದೇ ಬಾಣಲಿಗೆ ಸಾಸಿವೆ ಮತ್ತು ಮೆಂತ್ಯ ಹಾಕಿ ಹುರಿಬೇಕು. ಇವಾಗ ನೋಡಿರಿ, ಸಾಸಿವೆ ಕಾಳ್ದು ಅಳತೆ ನೋಡ್ಕೊಳ್ರಿ ಎಷ್ಟು ತಗೋತಿದ್ದೀನಿ ಅಂತೇಳಿ. ಆ ಒಂದು ಮಾವಿನಕಾಯಿಗೆ ಒಂದು ಚಮಚದಷ್ಟು ಸಾಸಿವೆ ಕಾಳು ಹಾಕತ್ತಾ ಇದ್ದೀನಿ ನೋಡಿರಿ. ಈ ಈ ಚಮಚ ನಿಮಗೆ ಕಾಣಿಸ್ತಿದೆಯಲ್ಲ, ಈ ಚಮಚದಲ್ಲಿ ಒಂದು ಚಮಚ ಸಾಸಿವೆ ಕಾಳು ತಗೋತಾ ಇದ್ದೀನಿ. ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕಂದರೆ ಒಂದು ಕಾಲು ಚಮಚ ಕೂಡ ಹಾಕ್ಕೋಬೋದು. ಒಂದು ಚಮಚದ ಮೇಲೆ ಒಂದಿಷ್ಟು ಹಾಕ್ಕೊಳ್ರಿ. ಫಸ್ಟು ಸಾಸಿವೆ ಹುರ್ಕೊಳ್ರಿ. ಇದು ಕೂಡ ಅಷ್ಟೇ ಸಣ್ಣೂರಿನಲ್ಲಿ ಚೆನ್ನಾಗಿ ಘಮ ಬಿಟ್ಕೊಳ್ಳೋ ತನಕ ಕೈಗೆ ಕೈ ಆಡಿಸ್ಕೊಂಡು ಚೆನ್ನಾಗಿ ಹುರಿಬೇಕು. ಅಂದರೆ ಇದು ಮಾವಿನಕಾಯ್ದು mavinakayi chatniನ ಈ ಖಾರ ಹರಿಯೋ ದುಂಡಿ ಬರ್ತಿದ್ದು ನೋಡಿ, ಅದ್ರಾಗೆ ಮಾಡಿದರೆ ಭಾಳ ಚೆನ್ನಾಗಿರುತ್ತೆ. ಈಗ ನಮ್ಮ ತಗ ಅದಿಲ್ಲ, ಅದು ಕುಟ್ಟಾಣಿನಲ್ಲಿ ಕುಟ್ಟೋಕ್ಕೂ ಆಗಲ್ಲ. ಕುಟ್ಟಾಣಿನಲ್ಲಿ ಕುಟ್ಟಿದ್ವಿ ಅಂತಂದರೆ ಮಕ್ಕ ಮೇಗೆಲ್ಲ ಸಿಡಿದು ಆಮೇಲೆ ಅಬ್ರಿಸ್ಕೋಬೇಕಾಗತ್ತೆ, ಹಂಗಾಗುತ್ತೆ. ಹಂಗಾಗಿ ನಾನು ಮಿಕ್ಸಿ ಜಾರೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಗೆ ಏನಾರ ಕಲ್ಲುಗಳಿದ್ದರೆ, ಖಾರ ಹರಿಯೋ ದುಂಡಿ ಅಥವಾ ಇವೇನಾದ್ರು ಇದ್ದರೆ ಅದರಲ್ಲೇ ಕೂಡ ನೀವು ಅರ್ದು ಚೆನ್ನಾಗಿ ಮಾಡ್ಕೋಬೋದು, ಅದು ಭಾಳ ಚೆನ್ನಾಗಿರುತ್ತೆ. ಹ್ಞೂ ಸಾಸಿವೆ ಏನು ಭಾಳ ತಿಳಿಯಲ್ಲ, ಆಗ ಈಗ ಅಷ್ಟೊತ್ತಿಗೆ ಹುರಿದು ಬಿಡ್ತವೆ, ಹಂಗೆ ಚಟಪಟ ಸಿಡಿದು ಬಿಡ್ತವೆ. ಸಾಕು ನೋಡಿರಿ, ಸಿಡ್ತಿದ್ದಾವಲ್ಲ, ಇಷ್ಟು ಇಷ್ಟಾದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಬಿಡ್ರಿ. ನನಗೆ ಇಕ್ಳಕ್ಕಿಂತ ಈ ಮಸೆ ಬಟ್ಟೆನೇ ಒಂಥರ ರೂಢಿ, ಚೆನ್ನಾಗಿರುತ್ತೆ ಅಂತೇಳಿ. ಕಾಟನಿಂದ ಇದೇನು ಬೆಂಕಿ ಪಂಕಿ ಅಷ್ಟು ಸುಲಭಕ್ಕೆ ಹೊತ್ಕೊಳ್ಳಲ್ಲ, ಕಾಟನಿಂದು ಇದೇ ಚೆನ್ನಾಗಿ ಒಂಥರ ಇಡೀ ಚೆನ್ನಾಗಿ ಸಿಗುತ್ತೆ ಅಂತ.
ಇವು ಒಂಚೂರು ತಣ್ಣಗಾಗಬೇಕಲ್ಲ, ಮೆಂತ್ಯಕಾಳು ಹುರ್ಕೋಬೇಕು. ಹಂಗಾಗಿ ಇದನ್ನ ಒಂದು ಒಂದು ಪ್ಲೇಟಿಗೆ ಹಾಕ್ಯಂತ ಇದ್ದೀನಿ, ತಣ್ಣಗಾಗಲಿ. ಹಾಗೆ ಮೆಂತ್ಯಕಾಳು ಅದೇ ಚಮಚದಲ್ಲಿ ತೋರಿಸ್ತೀನಿ ನಿಮ್ಗೆ ಎಷ್ಟು ತಗೋಬೇಕು ಅಂತೇಳಿ. ಒಂದು ಅರ್ಧ ಚಮಚ ತಗೊಳ್ರಿ, ಇದೇ ಚಮಚದಲ್ಲಿ ಒಂದು ಅರ್ಧ ಚಮಚ ಮೆಂತ್ಯ ಸಾಕು, ಜಾಸ್ತಿ ಬೇಡ ಮೆಂತ್ಯ. ನೋಡಿ ಕಾಣಿಸ್ತೈತಲ್ಲ ನಿಮಗೆ, ಒಂದು ಅರ್ಧ ಚಮಚ ಸಾಕು. ಯಾಕಂದರೆ ಸ್ವಲ್ಪ ಜಾಸ್ತಿ ಆಗಿಬಿಟ್ರು ಮತ್ತದು ಕಹಿ ಆಗಿಬಿಡುತ್ತೆ. ಒಂದು ಅರ್ಧ ಚಮಚ ಮೆಂತ್ಯಕಾಳು ತಗೊಳ್ರಿ. ಇದನ್ನು ಅಷ್ಟೇ ಚೆನ್ನಾಗಿ ಬಣ್ಣ ಬದಲಾಗೋ ತನಕ ಸಣ್ಣೂರಿನಲ್ಲೇ ಚೆನ್ನಾಗಿ ಹುರಿಬೇಕು ಇದನ್ನು ಕೂಡ. ಸಾಕು. ಮೆಂತ್ಯನೂ ಕೂಡ ನೋಡ್ರಿ, ಅಲ್ಲೇ ಬಣ್ಣ ಬದಲಾಗಿದ್ದಾವೆ, ಅಲ್ಲೇ ಕಂದು ಬಣ್ಣಕ್ಕೆ ಬಂದವೆ. ಸಾಕು ಇಷ್ಟಿದ್ರೆ ಸ್ಟವ್ ಆಫ್ ಮಾಡಿಬಿಡ್ರಿ. ಅದು ಮಸಾಲೆ ಇದು ಘಮ ಬಿಟ್ಕೊಳ್ಳುತ್ತೆ, ನಿಮ್ಗೆ ಅವಾಗಲೇ ಗೊತ್ತಾಗುತ್ತೆ ಚೆನ್ನಾಗಿ ಹುರಿದೈತೆ ಅಂತೇಳಿ. ಇದು ತಣ್ಣಗ, ಇದನ್ನು ಕೂಡ ತಣ್ಣಗಾಗ್ಬಿಡ್ರಿ. ಇಷ್ಟೊತ್ತಿಗೆ ಇವೆರಡು ಇವು ಎರಡು ಸಾಸಿವೆ ಮತ್ತು ಮೆಂತ್ಯಕಾಳು ತಣ್ಣಗಾಗೋಷ್ಟೊತ್ತಿಗೆ ಮಾವಿನಕಾಯಿನ ಒಂದು ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಒಣ ಬಟ್ಟೆಲಿ ಒರೆಸಿ ಸಿಪ್ಪೆ ಎರೆದ್ಬಿಟ್ಟು ಪೀಸ್ ಮಾಡ್ಕೋಬೇಕು. ಪೀಸ್ ಮಾಡ್ಕೋತೀನಿ ನಾನು. ನೀವು ಬೇಕಂದರೆ ತುರ್ಕೋಬೋದು, ನೀವು ಕಲ್ಲಲ್ಲಿ ಅರೆದು ಅಥವಾ ಒಳಕಲ್ಲಾಗ ಮಾಡ್ತಿದ್ದೀನಿ ಅಂದರೆ ತುರ್ಕೊಂಡು ಕೂಡ ಮಾಡ್ಬೋದು. ಇಲ್ಲಿ ನನಗೆ ಮಿ ನಾನು ಮಿಕ್ಸಿ ಜಾರಲ್ಲಿ ಮಾಡ್ತಿರೋದ್ರಿಂದ ಸಣ್ಣಕ್ಕೆ ಹೆಚ್ಕೋತೀನಂತೆ. ನೋಡಿರಿ, ಈ ಥರ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆನಲ್ಲಿ ನೀರಿನಂಶ ಏನೂ ಇಲ್ದಿರೋ ಥರ ಚೆನ್ನಾಗಿ ಒರೆಸ್ರಿ. ಯಾಕಂದರೆ ಇದೊಂದು ಹದಿನೈದು ದಿನ ಇರುತ್ತೆ ಚಟ್ನಿ. ನೀವು ಫ್ರಿಜ್ಜಿಗೆ ಇಡಬೇಕು ಅಂತೇನಿಲ್ಲ, ಹೊರಗಿಟ್ರೂ ಹದಿನೈದು ದಿನದ ತನಕ ಇರುತ್ತೆ. ಏನಂದರೆ ಏನೂ ಕೆಡಲ್ಲ. ಅನ್ನ, ಮುದ್ದೆ, ಚಪಾತಿಗಳ ಜೊತೆಗಂತೂ ಭಾಳ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟವ್ರಿಗಂತೂ ಹಂಗೆ ಹಿಂಗಿರಲ್ಲ ಹೋಗ್ರಿ. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ನೀವು ಸೀಸನ್ನಾಗೆಲ್ಲ ಮಾಡ್ಕೊಂಡು ತಿಂತಾನೆ ಇರ್ತಾರೆ, ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡ್ರಿ, ಹಿಂಗೆ ಸಿಪ್ಪೆ ಹರ್ಕೊಂಡು ಬರ್ರಿ. ಹಿಂಗೆ ಸಿಪ್ಪೆ ಬೇಡ, ಸಿಪ್ಪೆ ಹಾಕ್ಬೇಡ್ರಿ. ನಿಮ್ಗೆ ತೋರ್ಸೋಕ್ಕೆ ಅಂತ ಹಿಂಗೆ ಮಾಡ್ತೀನಿ ಈ ಥರ ತೆಳ್ಳಗೆ. ಒಂದು ತೀರಾ ಏನು ಇದು ಮಾಡೋಕ್ಕೆ ಹೋಗ್ಬೇಡ್ರಿ, ಒಂದು ಚೂರು ಚೂರು ಇದ್ದರೆ ನಡೀತೈತೆ. ಈ ಥರ ಹಿಂಗೆ ಎರ್ಕೊಬರ್ರಿ ಹಿಂಗೆ. ಇದೇನು ಹಣ್ಣಾಗಿಲ್ಲ, ಆಮೇಲೆ ಹಳದಿ ಬಣ್ಣ ಹಣ್ಣು ಕಾಯಿ ಇನ್ನೂ ಇದು ತೋತಾಪುರಿ ಹಿಂಗೆ ಒಂಚೂರು ಹಳದಿ ಬಣ್ಣಕ್ಕಿರುತ್ತೆ. ಹ್ಞೂ ನೋಡಿರಿ, ಈ ಥರ ಮ್ಯಾಗಲ ಸಿಪ್ಪೆ ಎಲ್ಲ ಎರ್ಕೊಂಡಿದ್ದೀನಿ. ಈ ಥರ ಹಿಂಗೆಲ್ಲ ಎರ್ಕೊಳ್ರಿ. ಅದ್ರೊಳಗಡೆ ವಾಟೆ ವಾಟೆನ ವಾಟೆ ಎಲ್ಲ ನೀಟಾಗಿ ತಗೊಳ್ರಿ. ಇದ್ರ ಕಂಡ ಏನೈತೆ ಇದ್ರದ್ದೆಲ್ಲ ಅದನ್ನು ಸುಮ್ಮನೆ ಯಾಕೆ ಕಲಾಕ ಮಾಡೋದಲ್ವ. ಆಮೇಲೆ ಇದನ್ನು ಸಣ್ಣ ಸಣ್ಣಕ್ಕೆ ಪೀಸ್ ಮಾಡ್ಕೋಬೇಕು. ನಿಮಗೆ ತುರಿಯೋ ತಾಳ್ಮೆ ಐತೆ ಅಂತಂದರೆ ಕೊಬ್ಬರಿ ತುರಿಯೋದು ತಗೊಂಡು ತುರೀರಿ. ನನಗೆ ಹೆಂಗೋ ಮಿಕ್ಸಿಗೆ ಹಾಕೋದಲ್ಲ ಅಂತೇಳಿ ಪೀಸ್ ಮಾಡ್ಕೊಳ್ಳೋಣ ಅಂತೇಳಿ ಹಿಂಗೆ ಎರಡಕ್ಕೆ ಮೂರಕ್ಕೆ ಹೆಚ್ಚಿದ್ದೀನಿ. ಇವಾಗ ಸಣ್ಣ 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 ಪೀಸ್ ಮಾಡ್ಕೊತೀನಿ ಇವಾಗ ಇದನ್ನ.
ನೋಡಿರಿ, ಬರೋಬ್ಬರಿ ಒಂದು ಬಟ್ಲಾಗೈತೆ. ಇದ್ರಾಗೆ ಒಂದು ಬಟ್ಲಷ್ಟು ಮಾವಿನಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಮತ್ತು ಇದು ಸಾಸಿವೆ ಮತ್ತು ಮೆಂತ್ಯನ ಪುಡಿ ಮಾಡ್ಕೊಂಬರೋಣ ಬರ್ರಿ. ಖಾರದ ಪುಡಿ ಪುಡಿ ಮಾಡ್ಕೊಂಡಿದ್ವಲ್ಲ, ಅದೇ ಜಾರಿಗೆ ಹಾಕ್ಕೊಂಡು ಇವೆರಡನ್ನು ಪುಡಿ ಮಾಡೋಣ. ಮೆಂತ್ಯ ಕಾಳು ಹಾಕ್ಕೊಂಡೆ. ಫಸ್ಟ್ ಮೆಂತ್ಯನ ಒಂದು ಎರಡು ರೌಂಡ್ ತಿರುಗಿಸ್ಕೊತೀನಿ, ಯಾಕಂದರೆ ಒಂಚೂರು ಗಟ್ಟಿ ಅಲ್ಲ ಇವು, ಪುಡಿ ಆಗಲ್ಲ ಅಂತೇಳಿ. ನೀವು ಬೇಕಾದ್ರೆ ಜಾಸ್ತಿ ಪುಡಿ ಮಾಡಿಕೊಂಡು ನಿಮಗೆ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಅದನ್ನು ಕೂಡ ಬಳಸ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದು ನಿಮಗೆ ಗೊತ್ತಾಗೋದಲ್ಲ ರುಚಿ ನೋಡಿದರೆ ಹಂಗೆ ಬಳಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ, ನನಗೇನು ಜಾಸ್ತಿ ಬೇಡ ಅಂತೇಳಿ. ನೋಡಿ, ಒಂದಿಷ್ಟು ಪುಡಿ ಆದಮೇಲೆ ಮೆಂತ್ಯಕಾಳು ಇವಾಗ ಇದಕ್ಕೆ ಸಾಸಿವೆ ಹಾಕೋತಾ ಇದ್ದೀನಿ. ನೀವೇ ಸಾಸಿವೆ ಮತ್ತು ಮೆಂತ್ಯನು ಪೂರ್ತಿ ಗಂಧ ಆದಂಗೆ ಆಗಬೇಕು ಅಂತ ಏನಿಲ್ಲ, ಒಂಚೂರು ದೊರ್ಗ ಬರ್ಗ ಇದ್ದು ನಡೆಯುತ್ತೆ, ಅದು ಒಂಥರ ರುಚಿ ಕೊಡುತ್ತೆ. ಇವಾಗ ಇದಕ್ಕೆ ಸಾಸಿವೆ ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೋತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಪುಡಿ ಆಗೈತೆ. ಇಷ್ಟು ಮಾಡ್ಕೊಂಡ್ರೆ ಸಾಕು. ಇವಾಗ ಇಲ್ಲೇನು ಖಾರದ ಪುಡಿ ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದಕ್ಕೆ ಇದನ್ನು ಹಾಕೋತಾ ಇದ್ದೀನಿ. ನನಗಿಲ್ಲಿ ನೋಡಿರಿ ಅಳತೆ ಕರೆಕ್ಟಾಗಿ ಗೊತ್ತಿರೋದ್ರಿಂದ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋದಾದರೆ ಇದನ್ನ ಜಾಸ್ತಿ ಮೆಣಸಿನ್ಕಾಯಿ ಜಾಸ್ತಿ ಹುರಿದು ಪುಡಿ ಮಾಡಿಕೊಂಡು, ಸಾಸಿವೆ ಮೆಂತ್ಯನ ಜಾಸ್ತಿ ಹುರಿದು ಪುಡಿ ಮಾಡ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು. ಆಮೇಲೆ ಒಂದು ಒಂದು ಚಮಚನ ಎರಡು ಚಮಚನ ರುಚಿಗೆ ನಿಮ್ಮದು ಮಾವಿನಕಾಯಿ ಎಷ್ಟು ಬಳಸ್ತಿದ್ದೀರ ಅದರೊಂದು ಇದ್ರ ಮೇಲೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ. ನನಗಿಲ್ಲಿ ಇಷ್ಟು ಮಾವಿನಕಾಯಿಗೆ ಇದಿಷ್ಟು ಕರೆಕ್ಟ್ ಆಗುತ್ತೆ, ಹಾಗಾಗಿ ಇದನ್ನೆಲ್ಲ ಒಟ್ಟಿಗೆ ಹಾಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಸ್ವಲ್ಪ ಗಮನವಹಿಸಿ, ಮಾವಿನಕಾಯಿ ಹೆಚ್ಚಬೇಕಾದ್ರೆ ಚಾಕುನಲ್ಲೂ ನೀರಿನಂಶ ಇರಬಾರ್ದು, ತಟ್ಟೆನಲ್ಲಿ ನೀರಿನಂಶ ಇರಬಾರ್ದು. ಒಂದು ಒಣ ಬಟ್ಟೆಯಲ್ಲಿ ಒರೆಸೇ ಇದನ್ನು ಮಾಡಿರಿ, ಯಾಕಂದರೆ ಒಂದು ಹದಿನೈದು ದಿನ ತನಕ ಇರಬೇಕಲ್ಲ ಚಟ್ನಿ, ಅದಕ್ಕೆ ನೀರು ಬಿತ್ತು ಅಂತಂದರೆ ಕೆಡುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಹಾಗೆ ನೋಡಿರಿ, ಜಾರ್ನವು ಕೂಡ ಎಲ್ಲೂ ತಳದಲ್ಲಿ ನೀರಿನಂಶ ಇರಬಾರ್ದು. ನೀವು ತೊಳೆದು ಬೇಕಾದ್ರೆ ಒಂದಿನ ಹಿಂಗೆ ಉಲ್ಟಾ ದಬಾಕ್ಬೇಕು ನೀವು ಜಾರ್ಗಳು, ಆವಾಗ ನೀರೆಲ್ಲ ಇಳ್ಕೊಂಡಿರ್ತವೆ. ಜಾರ್ನವು ಕೂಡ ಏನು ನೀರಿನಂಶ ಇರಬಾರ್ದು. ಒಂದು ದೊಡ್ಡ ಜಾರೇ ತಗೊಳ್ರಿ. ದೊಡ್ಡ ಜಾರ್ ತಗೋಬಿಟ್ಟು ಈ ಮಾವಿನ ತುರಿ, ಮಾವಿಂದು ಏನು ಪೀಸ್ ಮಾಡಿ ಇಟ್ಕೊಂಡಿದ್ದೀವಿ ಸಣ್ಣ ಸಣ್ಣಕ್ಕೆ, ಇದನ್ನು ಇದಕ್ಕೆ ಹಾಕೊಳ್ರಿ. ನೀರು ಗೀರು ಏನು ಹಾಕೊಳಕ್ಕೆ ಹೋಗ್ಬಿಡ್ರಿ, ಯಾಕಂದರೆ ಇದ್ರಾಗ ನೀರಿನಂಶ ಇರುತ್ತೆ, ಮಾವಿನಕಾಯಿನ ನೀರಿನಂಶ ಇರೋದ್ರಿಂದ ಇದೇ ಚೆನ್ನಾಗಿ ನುಣ್ಣಗಾಗುತ್ತೆ ಆತಾ. ಇವಾಗ ಇದನ್ನ ನೂರಕ್ಕೆ ನೂರಷ್ಟು ನುಣ್ಣು ರುಬ್ಬೋದು ಬೇಡ, ಒಂದು ತೊಂಬತ್ತು ಪರ್ಸೆಂಟು ರುಬ್ಬಿದ್ರೆ ಸಾಕು, ತರ್ತರಿಯಾಗಿದ್ದರೆ ಚೆನ್ನಾಗಿರುತ್ತೆ ಇದು. ಹಿಂಗೆ ಒಂಚೂರು ಹೆಚ್ಚು ಕಡಿಮೆ ಮಾಡ್ಕೋಬೇಕು, ಯಾಕಂದರೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ ಅದಕ್ಕೆ. ನೀವು ಬೇಕಾದ್ರೆ ತುರಿದು ಮಾಡ್ಕೋಬೋದು. ನಿಮಗಿದೆಲ್ಲ ರಂಕ್ಲಾಗುತ್ತೆ ಅನ್ನೋದಾದರೆ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ಗಮನ ಇಟ್ಟು ಮಾಡ್ಕೋಬೇಕಾದ್ರೆ ಗಾಢ ನುಣ್ಣಗಾಗ್ಬಿಡುತ್ತೆ.
ಹಿಂಗೆ ಆಟ ಆಡಬೇಕು ಸ್ವಲ್ಪ ಹೊತ್ತು ಇದ್ರ ಜೊತೆಗೆ. ಇವಾಗ ಇದಕ್ಕೆ ನೋಡ್ರಿ ಇಷ್ಟ ಆಯ್ತು, ಒಂದು ಪೇಸ್ಟ್ ಥರ ಆತು ಇವಾಗ ನೋಡ್ರಿ ಈ ಥರ. ಇವಾಗ ಏನು ಮಾಡ್ತೀರಪ್ಪ ಅಂತಂದರೆ ಇದಕ್ಕೆ ಏನೇನು ಹಾಕೋಬೇಕು ಅಂತ ತೋರಿಸ್ತೀನಿ. ಒಂದಿಷ್ಟು ಬೆಲ್ಲ, ಬೆಲ್ಲ ಬೆಲ್ಲ ನೀವು ಹಾಕಲೇಬೇಕು, ಬೆಲ್ಲ ಮಿಸ್ ಮಾಡಬೇಡ್ರಿ ಒಂಚೂರು ಅಷ್ಟು. ಆಮೇಲಿಂದ ಬೆಳ್ಳುಳ್ಳಿ ಒಂದೇ ಒಂದು ಎಂಟತ್ತು ಬೆಳ್ಳುಳ್ಳಿ ಎಸಳು, ಇದನ್ನು ಸ್ವಲ್ಪ ಜಜ್ಜಿ ಹಾಕ್ಬೇಕು. ಬೆಳ್ಳುಳ್ಳಿ ಏನು ಜಾಸ್ತಿ ಇದ್ದರೂ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಇದನ್ನು ಒಂಚೂರು ಜಜ್ಜಿ ಇದಕ್ಕೆ ಹಾಕ್ತೀನಿ ಇವಾಗ. ಭಾಳ ಜನ ಅದೇ ಕೇಳ್ತಿದ್ರು, ಯಾಕೆ ವೀಡಿಯೋಸ್ ಮಾಡ್ತಿಲ್ಲ, ಕಡಿಮೆ ಆಗಿದ್ದಾವೆ ಭಾಳ ಅಂತೇಳಿ ಅಂತ. ಅದೇ ನಾನು ಆಫೀಸಿಗೆ ಓಡಾಡ್ತಿದ್ದೀನಲ್ಲ ಇವಾಗ, ದಿನಾಲೂ ಆಫೀಸ್, ಮೊದಲಾದರೆ ವರ್ಕ್ ಫ್ರಮ್ ಹೋಮ್ ಇತ್ತು, ಹೆಂಗೆ ನಡೀತಿತ್ತು. ದಿನಾಲೂ ಆಫೀಸ್ಗೆ ಹೋಗ್ಬೇಕು, ಈಗ ಏನು ಮಾಡ್ತಾರೆ ಮತ್ತು ನಿರ್ವಾಕಿಲ್ಲ, ಹೋಗ್ಬೇಕು. ಅದಕ್ಕೆ ವೀಡಿಯೋಸ್ಗಳು ಕಡಿಮೆ ಆಗಿದ್ದಾವೆ, ಹಂಗಾಗಿ ವೀಡಿಯೋ ಮಾಡ್ತಿಲ್ಲ. ಆಮೇಲೆ ವೀಡಿಯೋ ದೊಡ್ಡದು ಮಾಡೋ ಉದ್ದೇಶ ಏನಪ್ಪ ಅಂದರೆ ಎಲ್ಲ ಒತ್ತಟ್ಟಿಂದ ನೀಟಾಗಿ ಕಲ್ತ್ಕೊಬರಲಿ ಅಂತ ಅಷ್ಟೇ. ಹಂಗಾಗಿ ನಾಲ್ಕೇ ಜನ ನೋಡಲಿ, ಎಲ್ಲ ಅಚ್ಚುಕಟ್ಟಾಗಿ ಕಲೀಲಿ ಅಂತ ಹೇಳಿ ನಾನು ಹಂಗೆ ಮಾಡ್ತೀನಿ, ಆಯಿತಾ. ಹ್ಞೂ ಇಷ್ಟು ಸ್ವಲ್ಪ ಒಂಚೂರು ಹಿಂಗೆ ತದ್ದು ಹಾಕ್ಬೇಕು ಇದಕ್ಕೆ. ನೋಡಿರಿ, ತದ್ದಿದ್ದೀನಾ, ತದ್ದಿರೋ ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲಿಂದ ಉಪ್ಪು, ಕಲ್ಲುಪ್ಪೇ ಹಾಕ್ತೀನಿ ನಾನು, ನೀವು ಕಲ್ಲುಪ್ಪೇ ಬಳಸಿ. ನಿಮ್ಗೆ ಅಳತೆ ಗೊತ್ತಿಲ್ಲ ಅಂದರೆ ಪುಡಿ ಉಪ್ಪು ಬಳಸ್ಕೊಡ್ರಿ ಅಷ್ಟೇ, ಉಪ್ಪು ಎಷ್ಟು ಬೇಕೋ ಅಷ್ಟು. ಕಲ್ಲುಪ್ಪು ಹಾಕಿದ್ರೂ ಇದು ಕರಗುತ್ತೆ. ಇದಿಷ್ಟು ಉಪ್ಪು ನೋಡೋಣ, ಹೆಚ್ಚು ಕಡಿಮೆ ಬೇಕು ಅಂತಂದರೆ ಮತ್ತೆ ಹಾಕೊಂಡ್ರೆ ಆಗುತ್ತೆ ಅಂತ. ಆಮೇಲೆ ನಾನು ಏನಲ್ಲಿ ರುಬ್ಬಿಟ್ಕೊಂಡಿದ್ದೀನಲ್ಲ, ಸಾಸಿವೆ, ಮೆಂತೆ ಮತ್ತು ಒಣಮೆಣ್ಸಿಕಾಯಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು, ಇದನ್ನು ಹಾಕೋತಾ ಇದ್ದೀನಿ ಇದಕ್ಕೆ. ಇಷ್ಟು ಹಾಕೊಂಡ್ಮೇಲೆ ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕು. ಒಂದಿಷ್ಟು ಅರಿಶಿನ ಪುಡಿ ಸ್ವಲ್ಪ ಇದಕ್ಕೆ ಒಗ್ಗರಣೆ ಕೊಟ್ಟಾಗಲೂ ಹಾಕೋಬೇಕಾಗುತ್ತೆ. ಸದ್ಯಕ್ಕೆ ಒಂದಿಷ್ಟು ಇಲ್ಲಿರಲಿ ನೋಡಿರಿ. ನಾನು ನೀರು ಪಾರು ಏನೂ ಹಾಕೊಂಡಿಲ್ಲ, ಇದ್ರಾಗೆ ವಿಪರೀತ ನೀರಿನ ಅಂಶ ಐತೆ. ಇವಾಗ ಇದನ್ನು on and off on and off ಮಾಡಿಕೊಂಡು ರುಬ್ಬ್ರಿ.
ಈ ಥರ. ನಿಂಗೆ ಮತ್ತೇನಾದರೂ ಉಪ್ಪು ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ಸಿದ್ರೆ ಪುಡಿ ಉಪ್ಪು ಮೇಲೆ ಉದುರಿಸ್ಕೊಳ್ರಿ, ಆಯಿತಾ? ಇವಾಗ ಒಂಚೂರು ನೋಡಿರಿ, ಕಲ್ಲುಪ್ಪು ಹಾಕಿದರೆ ಅದೇನೋ ಕರಗಿರಲ್ವಲ್ಲ, ಚೂರು ಅಳತು ಸಿಗಲ್ಲ. ಆಮೇಲೆ ಒಂದ್ಸತಿ ನೋಡಿರಿ. ಅಪ್ಪ ಈಗಲೇ ಹಂಗೆ ಚಪ್ಪರಿಸ್ಕೊಂಡು ತಿನ್ನೋ ಥರ ಇದೆ ಇದು. ಇನ್ನೊಂದೆರಡು ರೌಂಡ್ ಗರ್ರ ಅನ್ಸೋಣ. ಇವಾಗ ನೀರಿಂದ ತುಂಬ ಹುಷಾರು, ಕೈ ಏನಾದ್ರು ತೊಳ್ಕೊಂಡ್ರಿ ಅಂತಂದರೆ ಮತ್ತೆ ಕಾಟನ್ ಬಟ್ಟೆಲಿ ಒರೆಸ್ಕೊಂಡು ಇದು ಮಾಡಿರಿ. ನೀರು ಬಿದ್ದರೆ ಬೇಗ ಕೆಡುತ್ತೆ ಅಂತ ಅಷ್ಟೇ. ಸಾಕು, ಇಷ್ಟ ಆಗುತ್ತೆ. ನಿಜ ವಾ ಹೆಂಗೆ ಗಮ್ ಗುಡ್ತೈತೆ ಅಂತಂದರೆ ಯಾರಿಗಾರ ಬಾಯಿ ಕೆಟ್ಟಿರ್ಬೇಕು, ಜ್ವರ ಬಂದು ಹಂಗೆ ಬಗಸ್ಕೊಂಡು ತಿನ್ಬೇಕು, ಅಷ್ಟು ಘಮ ಘಮ ಅಂತೈತೆ. ಚೆನ್ನಾಗಿ ಬಂದೈತೆ ನೋಡಿರಿ. ನುಣ್ಣಗಾಗಿಲ್ಲ ಇದು, ತರಿ ತರಿಯಾಗೆ ಐತೆ, ಆಯಿತಾ? ಇವಾಗ ಇದನ್ನು ತೆಗೀರಿ, ಇದಕ್ಕೆ ಒಗ್ಗರಣೆ ಕೊಡಬೇಕು. ನಿಮಗೆ ಕಾಣಿಸ್ತೈತೆ ಅನಿಸುತ್ತೆ, ಪೂರ್ತಿ ನುಣ್ಣಗಾಗಿಲ್ಲ, ತರಿ ತರಿ ಐತೆ. ಇವಾಗ ಇದಕ್ಕೆ ಒಗ್ಗರಣೆ ಕೊಡೋಣ. ಸ್ಟವ್ ಹಚ್ಚಿ ಒಂದು ದಪ್ಪ ತಳ ಇರ್ತಕ್ಕಂಥ ಪಾತ್ರೆ ಇಲ್ಲ ಬಾಣಲೆ ಇಟ್ಕೊಳ್ರಿ. ಏನೋ ಚಿಲವರದ ಪಾತ್ರೆ ಒಗ್ಗರಣೆ ಹಾಕ್ಬಾರ್ದು, ಹುಳಿ ಅಂಶ ಇರೋದು ಅಂತ ಹೇಳಿದರು, ಅದಕ್ಕೆ ಅತ್ತ ದಪ್ಪ ತಳ ಇರೋದಂದ್ರೆ ಇದೇ ಸಿಕ್ಕಿದ್ದೀಗ ಸದ್ಯಕ್ಕೆ, ಅದಕ್ಕೆ ಇದನ್ನ ಇದರಲ್ಲೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಇದರಲ್ಲಿ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಜಾಸ್ತಿ ಅಂತಂದರೆ ಒಂದು ನಾಲ್ಕೈದು ಟೇಬಲ್ ಸ್ಪೂನು, ಹ್ಞೂ ಒಂದಿಷ್ಟು ಸಾಕು. ಯಾಕಂದರೆ ಒಂದು ಹದಿನೈದು ದಿನ ಇರಬೇಕಲ್ಲ, ಒಂಚೂರು ಎಣ್ಣೆ ಮುಂದಾಗಿರಬೇಕು. ಇದೇನು ಒಗ್ಗರಣೆ ಏನೇನು ಭಾರಿ ದೊಡ್ಡ ಕೆಲಸ ಅಲ್ಲ, ಗಾಢ ಆಗುತ್ತೆ. ಎಣ್ಣೆ ಬಿಸಿ ಎಣ್ಣೆ ಹಾಕ್ತಿದಂಕಲೇ ಹಿಂದೆ ಗುಟ್ಟಲ್ಲೇ ಸಾಸಿವೆ ಕಾಳು ಹಾಕ್ರಿ ಸ್ವಲ್ಪ ಒಗ್ಗರಣೆಗೆ, ಅಷ್ಟೇ, ಇನ್ನೇನಿಲ್ಲ. ಸಾ ಜೀರಿಗೆ ಪರಿಗೆ ಏನು ಹಾಕೋದೇನು ಬೇಡ, ಸಾಸಿವೆ ಕಾಳು ಸಾಕು. ಕರಿಬೇವು ಒಂದೆರಡು ಒಂದೆರಡು ಎಲೆ ಅಷ್ಟು ಕರಿಬೇವು ಹಾಕಿದ್ರೂ ಸಾಕು, ಒಂಚೂರು ಚಿಟಪಟ ಅನ್ನಲಿ ಸಾಸಿವೆ. ಕರಿಬೇವು ಅಷ್ಟೇ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆಯಲ್ಲಿ ಒರೆಸಿಟ್ಟಿದ್ದೀನಿ. ಇದೂ ಅಷ್ಟೇ, ಇದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಎಣ್ಣೆ ಜೊತೆಗೆ ಒಂಚೂರು ಚೆನ್ನಾಗಿದು ಮಾಕ್ಕೋಬೇಕು. ಅದಕ್ಕೆ ಸಾಸಿವೆ ಕಾಳು ಸಿಡಿದ್ವಿ, ಕರಿಬೇವು ಸೊಪ್ಪು ಹಾಕ್ರಿ.
ಇವಾಗ ಸ್ಟವ್ ಆಫ್ ಮಾಡಿರಿ ಸಾಕು. ನೋಡಿರಿ, ಮತ್ತಿದನ್ನೇ ನಾನು ಚಟ್ನಿನ, ಈ ಮಾವಿನಕಾಯಿ ಚಟ್ನಿನ ಕುದಿಸಲ್ಲ, ಸ್ಟವ್ ಆಫ್ ಮಾಡಿದ್ದೀನಿ. ಇದನ್ನೇ ಬೇಕಾದ್ರೆ ಈ ಒಗ್ಗರಣೆನೇ ಅದಕ್ಕೆ ಸುರಿಬೋದು, ಇಲ್ಲ ಇದನ್ನೇ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಇದನ್ನ ಅದನ್ನು ಇದಕ್ಕೆ ಸುರಿಬೋದು. ನಾನೇನು ಮಾಡ್ತಿದ್ದೀನಿ, ಇದನ್ನೇ ಇದಕ್ಕೆ ಹಾಕ್ತಿದ್ದೀನಿ ಅಂತ. ಯಾವುದೇ ಕಾರಣಕ್ಕೂ ನೀರು ಮುಟ್ಟಿಸ್ಬಾರ್ದು, ಜಾರ್ ತೊಳೆದು ಹಾಕೋದು ಆ ಥರದ್ದೆಲ್ಲ ಮಾಡಬೇಡಿ, ಆಯಿತಾ? ತೀರಾ ಜಾರ್ನಾಗ ಹಂಗೆ ಉಳ್ಕತ್ತು ಅಂದರೆ ಅದು ಹಂಗೆ ನೀವೇ ತಿನ್ನಿರಿ, ನೀರು ಪಾರು ಹಾಕಕ್ಕೆ ಹೋಗ್ಬೇಡ್ರಿ ಅಷ್ಟೇ. ಇಷ್ಟೇ, ಸ್ಟವ್ ಆಫ್ ಮಾಡಿದ್ದೀನಿ ನೋಡಿರಿ, ಕುದ್ಸೋದೇನು ಬೇಡ, ಈ ಬಿಸಿಗೇನ ಸಾಕು ಇದು. ನೋಡಿರಿ, ಇಷ್ಟು ಮಾಡಿದ್ರಿ ಅಂತಂದರೆ mavinakayi chutney ರೆಡಿ ಆಗೋಯ್ತು. ಏ ಹೋಗ್ರಿ, ಇದನ್ನು ಹೇಳೋದಲ್ಲ, ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ, ನೀವೇ ಹೇಳ್ತೀರ ಹೆಂಗಿತ್ತು ಅಂತೇಳಿ. ನೀವು ಇದು ನೋಡ್ತಿದ್ದಂಕೆಲ್ಲ ಭಯ ನೀರು ಬರುತ್ತೆ ಅನಿಸುತ್ತೆ. ಇಷ್ಟ ಆಯಿತು ಅಂತಂದರೆ mavinakayi chutney ರೆಡಿ ಆಯಿತು. ಇದನ್ನು ನೀವು ಹಂಗೆ ಹೊರಗಡೆ ಇಟ್ಟು ಹದಿನೈದು ದಿನ ಇಡ್ಬೋದು, ಏನೂ ಆಗಲ್ಲ, ಕೆಡಲ್ಲ ಪಡಲ್ಲ ಎಂಥದ್ದು ಇಲ್ಲ. ಮುದ್ದೆ ಜೊತೆಗೆ ಎಂಥ ಚೆನ್ನಾಗಿರುತ್ತೆ ಗೊತ್ತಾ? ಮುದ್ದೆ ಕುಕ್ಕೊಂಡು ತಿನ್ನೋಕೆ ನನಗೆ ಭಾರಿ ಚೆನ್ನಾಗಿರುತ್ತೆ. ಇಂಥ ಇವು ಇಂಥ ಮಾಡ ಹುಡ್ರುಗಟ್ಕೊಂಡಿರುತ್ತೆ ನೋಡ್ರಿ, ಅಂಥ ಟೈಮ್ನಾಗಂತೂ ಈ mavinakayi chutney ಮುದ್ದೆ ಅಂತ ಭಾರಿ ಚೆನ್ನಾಗಿರುತ್ತೆ. ಇನ್ನು ಬಿಸಿ ಅನ್ನಕ್ಕಂತೂ ನೀವು ಒಂದ್ಸಲ ತಿಂದು ನೋಡಿರಿ. ಸರಿ ಆಯಿತು, ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಒಂದ್ಸತಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.